ಚಿಕ್ಕ ಚಿಕ್ಕ ವಯಸ್ಸಲ್ಲೇ ತೀರೋಗ್ತದ್ರೆ. ಈ ಹೃದಯ ದೇವರು ಕೊಟ್ಟಿಲ್ಲ ಅಂದ್ರೆ ಈ ಹೃದಯ ಯಾವತ್ತೋ ಸತ್ತೋಗುತ್ತಮ್ಮ. ನೀನ್ ಬದುಕಿದ್ಯಾ ಅಷ್ಟೇ, ಸುಮ್ಮನೆ ಬಂದು ಕುತ್ಕೊಂತೀಯ, ಕೈ ತರ್ತೀಯ, ಆದ್ರೆ ನಿನ್ನ ಹೃದಯ ಯಾವತ್ತೋ ಸತ್ತೋಗ್ಬಿಟ್ಟಿದೆ, ನಿನ್ನ ಪ್ರಾಣ ಯಾವತ್ತೋ ಬಿಟ್ಟು ಹೋಗ್ಬಿಟ್ಟಿದೆ. ಕಾರಣ, ಯೇಸು ಇಲ್ಲದ ಜೀವಿತ ನರಕ. ಯೇಸು ಇಲ್ಲದ ಜೀವಿತ ನರಕ. ಯೇಸು ನಮ್ಮ ಜೀವಿತದಲ್ಲಿ, ನಮ್ಮ ಬದುಕಿನಲ್ಲಿ ಇಲ್ಲ ಅಂದ್ರೆ ನೀನು ಎಷ್ಟೇ ಸಂಪಾದನೆ ಮಾಡುದು, ಎಷ್ಟೇ ನೀನು ರಾಯಲ್ ಜೀವಿತ ಜೀವಿಸಿದ್ರು ಕೂಡ ನಥಿಂಗ್. ಯಾವುದಕ್ಕೂ ಯಾವುದು ಎಲ್ಲ ಯೂಸ್ಲೆಸ್, ಎಲ್ಲ ವ್ಯರ್ಥವೇ. ನಿನ್ನ ಹೃದಯ ದೇವರ ಮುಂದೆ ತೆರೆಯಲ್ಪಡಲಿ. ಯೆಹೆಜ್ಕೇಲನ ಪುಸ್ತಕ 11ನೇ ಅಧ್ಯಾಯ 20ನೇ ವಾಕ್ಯ ಹೇಳ್ತದೆ, ದೇವರಿಗೆ ಕೋಪ ಬಂದು.